ನಡೆಸಿಕೋ ನಿನ್ನ ಮನೆ ದೇವ. ಈಗ ನಡೆದು ಒಂದೇ ನಿರ್ಧಾರ, ಇಲ್ಲಿಂದ ನೀನು ತೊಲಗಬೇಕು ಒಂದು, ಇಲ್ಲ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕು ಒಂದು. ಯಾವುದು ಬೇಕು ನಿನಗೆ? ಮಾತನಾಡು. ಏಕೆ ಮೌನವಾದೆ? ಯಾಕೆ ನಾಲಿಗೆ ನಾಚಿಕೊಂಡಿದ್ದೆ? ರಕ್ತ ಹೆಪ್ಪುಗಟ್ಟಿತೆ? ಇಲ್ಲ ಧೈರ್ಯ ಕುಗ್ಗಿ ಹೋಯ್ತೆ? ಮಾತನಾಡೋ ಬೇಕು.
ಅಂಬು, ನೀ ನಾನು ಹೆಂಗ ಪ್ರೀತಿ ಒಳಗೆ ಟೆಸ್ಟ್ ಮಾಡಿದೆಲ್ಲ, ನಾನು ನೀ ಎಷ್ಟು ಗರಿತದಂತ ಟೆಸ್ಟ್ ಮಾಡಿದ್ದೆವ.
ಈಗ ಗೊತ್ತಾಯ್ತಾ ನಾನೆಂತ ಗರತಿ ಅಂತ?
ಹ? ನೀ ಬರೇ ಗರಿತಲ್ಲ, ಗರಿತಿ ಗಂಗವಂದ್ರು ನೀನ. ಅಂಬಿಕಾ, ನಂದು ಸರಿ ಹೋಯ್ತು, ನಿಂದು ಸರಿ ಹೋಯ್ತು. ಇದನ್ನು ಒಂದು ಕೆಳಗಿಳಿಸಿಬಿಟ್ಟೆ ಅಂದ್ರ ನಾ ಇಲ್ಲಿಂದ ಹೋಗ್ಬಿಡ್ತೀನಿ.
ನಿನ್ನಂತ ನಂಬಿಕೆ ದ್ರೋಹಿಯನ್ನ ನಾನ್ ನಂಬೇಕಾ?
ನಾನು ನಂಬಂಬು ಇನ್ನು ಯಾವತ್ತೂ ನಿನ್ನ ಮನೆ ಕಡೆ ಸುಳಿಯೋದಿಲ್ಲ. ರುದ್ರ ಅಂಕಲ್, ನೀವಾದ್ರೂ ಹೇಳಿ. ಏ ಅಂಬೆ, ಚೇಳಿನ ವಿದ್ಯೆ ಕಲೀಲಾರ್ದೆ ಹಾವಿನ ಹುತ್ತಕ್ಕೆ ಎಂದೂ ಕೈ ಹಾಕಬಾರ್ದು. ಸೀರೆ ಉಟ್ಕೊಂಡು ನೀರಿನಲ್ಲಿ ಈಸ್ತೀನಿ ಅಂದ್ರೆ ಅದು ನಿನ್ನ ಮುಟ್ಟಾತನ. ಬಹುಶಃ ನಿನ್ನ ನೋಡಿ ಹೇಳಿರ್ಬೇಕು, ಹೆಣ್ಣಿನ ಬುದ್ಧಿ ಮೊಣಕಾಲಿನ ಕೆಳಗೆ ಅಂತ. ಇಷ್ಟೊತ್ತಕ ನೀ ಏನ್ ಆಡಿದಲ್ಲ ಆಟ, ಈಗ ನಾನ್ ಆಡ್ತೀನಿ ನೋಡ ದೊಡ್ಡ ಆಟ. ಏನ್ರಿ, ಅವತ್ತು ನೀ ನನ್ನ ಕೆನ್ನೆಗೆ ಹೊಡೆದಿದ್ದಲ್ಲ, ಇವತ್ತು ನಾನು ನಿನ್ನ ಜೀವನಕ್ಕೆ ಹೊಡೆದಿನಿ. ಯಾಕಾದ್ರೂ ಮಾಂತೇಶನ ಕೆನ್ನೆಗೆ ಹೊಡೆದಂತ ಒಂದೊಂದು ದಿನ ಒಂದೊಂದು ಕ್ಷಣ ವಿಲ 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 ಒದ್ದಾಡಿ ಸಾಯ್ಬೇಕು ಹಾಗೆ ಮಾಡಿದೀನಿ. ಏ ಅಂಬಿಕಾ, ನಿನ್ನ ಮದುವೆ ನಡೆಯೋದು ಅರವಿಂದನ ಜೊತೆಗೆ, ಆದ್ರೆ ಪ್ರಥಮ ರಾತ್ರಿ ನಡೆದದ್ದು ಈ ಮಹಂತೇಶನೊಂದಿಗೆ. ಅದಕ್ಕೆ ಹೇಳ್ತಾರೆ, ಯಾವ ಹೂವು ಯಾರ ಮುಡಿಗಂತ.
ಸೃಷ್ಟಿಕರ್ತನಾದ ಶಿವನೇ, ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿರುವೆ ನನ್ನ ಹುಟ್ಟು ಸಾವಿನ ಮಧ್ಯೆ ಬರೋ ಬದುಕೆಂಬ ಸಂತೆಯನ್ನ. ಸಂತೆಯಲ್ಲಿ ಚಿಂತೆ ಇಲ್ಲದ ಬಾಳ ಸಂಗಾತಿಯನ್ನ ಬಯಸಿ, ಪ್ರಿಯತಮನ ಬರುವಿಕೆಗಾಗಿ, ಬೆಳದಿಂಗಳ ಪಾಲಿಗಾಗಿ ಪ್ರೇಮದ ಹಕ್ಕಿಯಾಗಿ ಬಾಗಿಲಲ್ಲಿ ನಿಂತಿದ್ದೆ, ಬಾಗಿಲಲ್ಲಿ ನಿಂತಿದ್ದೆ. ಆದ್ರೆ ಆದ್ರೆ ನಾ ಕಂಡ ಕನಸು ನನಸಾಗೋದ್ರಲ್ಲೇ ರಣ ಹದ್ದು ಬಂದು ಕೊಕ್ಕಿತು ನನ್ನೆದೆಯನ್ನ. ಶಿವನೇ, ನಾನೊಂದು ಪವಿತ್ರ ಪಾತ್ರೆಯಲ್ಲಿರೋ ಅಮೃತವೆಂದು ಭಾವಿಸಿದ್ದರು ನನ್ನವರು. ನಂಬಿದವರಿಗೆ ನಂಬಿದವರಿಗೆ ನಾನು ಯಾವ ಭಾವಚಿತ್ರ ತೋರಿಸಲಿ ಅವರ ಕಣ್ಣಿಗೆ? ಯಾವ ಭಾವಚಿತ್ರ ತೋರಿಸಲಿ? ಇಲ್ಲ, ನಾನು ಅವರ ಕಣ್ಣಿಗೆ ಬೀಳಬಾರ್ದು, ನಾನು ಬದುಕಿರಬಾರ್ದು, ಬದುಕಿರಬಾರ್ದು.
ಯವ್ವ ಮಗಳ ಅಂಬಿಕಾ, ನೋಡುವ, ನೀ ಹೇಳ್ದಂಗ ಭಾಳಷ್ಟು ಹೂ ತಗೊಂಬಂದು ನೋಡುವ. ಆ, ಏನ್ ಮಾಡಕತ್ತೀವ ಒಳಗ? ಹುಚ್ಚ ಹುಡುಗಿ, ಅಪ್ಪ ನನಗೆ ಭಾಳಷ್ಟು ಹೂ ತಗೊಂಬ ಅಂತ ಹೇಳ್ಯಾಳ, ಇಲ್ಲ ಮಣ್ಕೊಂದಾಳ. ಹೇಳವ ತಂಗಿ, ಹೇಳ. ಅಯ್ಯೋ ದೇವ್ರೆ, ಅಂಬಿಕಾ ಏನಾತವ, ಏನಾತವ?
ರೇಷ್ಮೆ ಸೀರೆಯುಟ್ಟು, ಮುಡಿಯೊಳಗೆ ಹೂವ ಇಟ್ಟು, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ, ಮಾಂಗಲ್ಯ ಕಟ್ಟುವಾಗ.
ಹೇ ದೇವ್ರೇ, ಯಾಕಪ್ಪ ಈ ಬಡವನ ಮೇಲೆ ನಿನಗೆ ಕೋಪ? ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದ್ದೆ ತಂದೆ? ನನ್ನ ಮಗಳು ಭೂಮಿಗೆ ಬೀಳುವ ಮುನ್ನ ಅವಳ ತಾಯಿನ ಕರ್ಕೊಂಡು ಬಿಟ್ಟೆ. ಮದುವೆಯಾಗಿ ಹೊಸ ಪ್ರಪಂಚಕ್ಕೆ ಕಾಲಿಡಬೇಕಾದ ನನ್ನ ಮಗಳನ್ನ ಅವಳನ್ನು ಕರ್ಕೊಂಡು ಬಿಟ್ಟೆ. ಏ ದೇವ್ರೇ,
ಮಂತ್ರ ಹೇಳುವಾಗ.
ಅಂದ್ರೆ ನನ್ನ ಮಗಳು ವಿಷ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರ? ಯಾಕವ್ವ, ಯಾಕವ್ವ ಆತ್ಮಹತ್ಯೆ ಮಾಡಿಕೊಳ್ಳುವಂತದ್ದು ಏನವ್ವ ನಿನಗೆ ಕಷ್ಟ ಬಂದೆ?
ಕಾಣುವ
ಪೂಜ್ಯ ತಂದೆಯವರಿಗೆ ನಿಮ್ಮ ಮಗಳಾದ ಅಂಬಿಕಾ ಹೇಳೋದೇನೆಂದ್ರೆ, ಅಪ್ಪ, ತಾಯಿ ಇಲ್ಲದ ತಪ್ಪಲಿಯಾದ ನನಗೆ ತಾಯಿಯ ನೆನಪು ಬಾರದಂತೆ ಪ್ರೀತಿಯಿಂದ ಬೆಳೆಸಿ ಜೋಪಾನ ಮಾಡಿದ್ರಿ, ವಿದ್ಯಾವಂತಳನ್ನಾಗಿ ಮಾಡಿದ್ರಿ. ಕೊನೆಗೆ ನಾನು ಮೆಚ್ಚಿದ ವರನ ಜೊತೆ ನನ್ನ ಮದುವೆ ಮಾಡಲು ಸಹ ಮುಂದಾದ್ರಿ. ಆದ್ರೆ ನಾನೊಂದು ಬಯಸಿದರೆ ದೈವ ನನ್ನ ಜೀವನದಲ್ಲಿ ಮತ್ತೊಂದು ಬಗೆಯಿತು ಎನ್ನುವಂತೆ ನೀವು ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಬೆಟ್ಟಪ್ಪ ಧಣಿಗಳ ಮಗ ಮಹಾಂತೇಶ ಬಂದು ನಿಮ್ಮ ಮಗಳ ಹೆಂಡತನವನ್ನೇ ಹಾಳು ಮಾಡಿಬಿಟ್ಟನಪ್ಪ. ಶೀಲ ಕಳೆದುಕೊಂಡ ಹೆಣ್ಣು ಈ ಭೂಮಿಯ ಮೇಲೆ ಬದುಕಿರಬಾರದು ಅಂತ ನಿಮ್ಮನ್ನು ಬಿಟ್ಟು ಬಹು ದೂರ ಹೋಗ್ತಾ ಇದ್ದೀನಪ್ಪ.
ದಯವಿಟ್ಟು ದಯವಿಟ್ಟು ಈ ನಿಮ್ಮ ನತದೃಷ್ಟ ಮಗಳನ್ನು ಕ್ಷಮಿಸಿ ಬಿಡಿ ಅಪ್ಪ, ಕ್ಷಮಿಸಿ ಬಿಡಿ.
ಅಂಬಿಕಾ! ಅಯ್ಯೋ ದೇವ್ರೇ, ಆ ಮನೆತನಕ್ಕೆ ನಾನೇನಪ್ಪ ಅನ್ಯಾಯ ಮಾಡಿದ್ದೆ? ಹಗಲಿರುಳು ಹಾಳಾಗಿ ದುಡಿದ ಮನೆಯಲ್ಲಿ ನಮ್ಮ ದಣಿಗಳ ಮಗ ಇಂಥ ಕೆಲಸ ಮಾಡಿದಾನೆ ಅಂದ್ರೆ, ಏ ರುದ್ರ, ಯಾಕೋ ನಂಬ್ತೀಯ?
ರೇಷ್ಮೆ ಸೀರೆಯುಟ್ಟು, ಮುಡಿಯೊಳಗೆ ಹೂವ ಇಟ್ಟು, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು, ಕಾಣುವ ತಾಳಲಾರೆ ನನ್ನ ಮುದ್ದು ಮಗಳೇ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮುಳುಗಲೇಬೇಕು.